ಸೇವೆ ಮಾಡುವಾಗ ಪುಣ್ಯ ಮಾಡಿದ್ವಿ ನಾವು. ಆ ದೇವ್ರ ಸೇವೆ ಮಾಡಕ್ಕೆ ಅಂತ ಪುಣ್ಯ ನಮಗ್ ಸಿಕ್ಕಿದೆ, ಅಂತ ಅದೃಷ್ಟ ರಂಗಪ್ಪ ನಮಗ್ ಕೊಟ್ಟವ್ರೆ. ಅದೇ ಸೌಭಾಗ್ಯ ಎಲ್ಲಾ ಭಕ್ತಾದಿಗಳು ಸಿಕ್ಕಿದೈತೆ.
ಹಾ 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 ಹಾ
ಭಕ್ತಾದಿಗಳು ಕೊಟ್ಟಂತ ದುಡ್ಡಲ್ಲಿ ಇವತ್ತು ಈ ದೇವಸ್ಥಾನ ಇವು ಎಲ್ಲಾ ಪ್ರತಿಯೊಂದ್ ಕೆಲಸ ಎಲ್ಲ ಭಕ್ತಾದಿಗಳಿಂದಾನೇ ಆಗಿರೋದು. ಆ ರಂಗಪ್ಪ ಅಷ್ಟು ಭಕ್ತಾದಿಗಳು ಒಳ್ಳೇದ್ ಮಾಡವ್ರೆ.
ಓಕೆ, ಅದೇ ಅದೇ. ಎಲ್ಲ ಕರ್ನಾಟಕದವ್ರಿಗೆ ಏನ್ ಹೇಳ್ತೀರಾ, ಬರಕ್ಕೆ ಒಳ್ಳೇದಾಗುತ್ತೆ ಅಂತ ಅಲ್ವಾ?
ಯಾರೇ ಬನ್ನಿ ಸ್ವಾಮಿ, ರಂಗಪ್ಪನ್ ನಂಬಿ ಬನ್ನಿ, ಎಲ್ಲಾರ್ಗು ಒಳ್ಳೇದ್.
ಹಾ
ನಿಮ್ದೇನೇ ಕಷ್ಟ ಇದ್ರು ನೀವು ಹರಕೆ ಹೊತ್ ಬನ್ನಿ, ಆ ರಂಗಪ್ಪ ಒಳ್ಳೇದ್ ಮಾಡ್ತಾನೆ.
ಹಾ ಹಾ
ಕಂಬದ ರಂಗಪ್ಪ ಎಲ್ಲಾರ್ಗು ಒಳ್ಳೇದಾಗ್ಲಿ, ಎಲ್ಲಾರ್ಗು ಒಳ್ಳೇದಾಗ್ಲಿ. ಆ ದೇವ್ರ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲಿ.
ಹಾ ಹಾ ಎಲ್ಲಾರ್ಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಇವತ್ತು ನಾನು ಮಾಗೋಡ ಶಿರಾಲ್ ತಾಲೂಕ್ ಹತ್ರ ಮಾಗೋಡ ಎಂಬ ಯಾದವ ವಂಶಸ್ಥರು ಕಮ್ಮದ ರಂಗಪ್ಪನ ಎಲ್ಲ ಭಕ್ತಾದಿಗಳಿಗೆ ಅದೇ ಊರಲ್ಲಿ ಹುಟ್ಟಿ ಬೆಳೆದಂತ ಗ್ರಾಮಸ್ಥರು ಎಲ್ಲ ತಿಳಿಸ್ಕೊಡ್ತಾವ್ರೆ. ನಿಮ್ದು ಕೋರ್ಟು ಕಚೇರಿ ಏನೇ ಇದ್ರು ಎಲ್ಲ ಒಂದ್ ವರ್ಷದೊಳಗೆ ನೆರವೇರಿದ್ಮೇಲೆ ಬರೀ ಅಯ್ಯಪ್ಪ ಹೂವ ಕೇಳ್ತಾನಂತೆ, ಆ ಹೂವನ ತಂದು ನೆರವೇರಿಸ್ಕೊಂಡು ಹೋಗ್ಬೋದಂತೆ. ಅದಕ್ಕೆ ಎಲ್ಲ ಈ ವಿಶೇಷ ಕಾರ್ಯಕ್ರಮ ಎಲ್ಲ ವಿಡಿಯೋ
ನೀನ್ ಮಾತಾಡ್ಸ? ಹಾ, ಇವ್ರು ಮಾತಾಡ್ತಾರ ನೋಡ್ರಿ, ಒಂದೆರಡು ಮಾತಾಡ್ಸು.
ಏನು ನಾಡಿನ ಬಗ್ಗೆ ಹೇಳು.
ಭಕ್ತಾದಿಗಳ ಹತ್ರ ಮಾತಾಡ್ಸು.
ಅದೇ ಇನ್ನ ಯಾರ್ಯಾರು
ಅಣ್ಣ ಮಾತಾಡ್ತಾ ಟಿವಿ ಹತ್ರ ಮಾತಾಡ್ತೀರಾ?
ಎಲ್ಲ ಭಕ್ತಾದಿಗಳೆಲ್ಲ ಮಾತಾಡಿಸ್ಲಿ,
ಮಾತಾಡ್ತೀರಾ
ಎಲ್ಲೆಲ್ಲಿಂದ ಬಂದಿದ್ದೀರಾ ಅಂತ,
ಅಣ್ಣ? ಮೇಡಮ್ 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 ಒಂಚೂರು ಮಾತಾಡಿ ಟಿವಿ ಹತ್ರ.
ಎಲ್ಲೆಲ್ಲಿಂದ ಬಂದವ್ರೆ ಅಂತ,
ಕೊಡಿ ಕೊಡಿ ಅವ್ರಿಗೆ ಮಾತಾಡ್ಬೇಕು, ಕೊಡಿ ಮಾತಾಡಿ, ಪರವಾಗಿಲ್ಲ ಮಾತಾಡಿ, ಕೊಡ್ರಿ ಅವ್ರಿಗೆ ಕೊಡ್ರಿ ಮೇಡಮ್.
ಎಲ್ಲೆಲ್ಲಿಂದ ಸ್ವಲ್ಪ ಹಿಡ್ಕೋ.
ಏನೋ ಒಳ್ಳೆ ದೇವ್ರು ಒಳ್ಳೇದು ಅಂತಂದು ನಾವು ಮಾಡಿ ನಮಗೆ ಕೆಲಸ.
ಹಾ ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿದ್ದೀರಮ್ಮ?
ನಾವು ಲಿಂಗಸಂದ್ರ ಇಂದ, ನಮ್ದು ಲಿಂಗಸಂದ್ರ ಬಡನಹಳ್ಳಿ ಹತ್ರ.
ಹಾ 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 ಲಿಂಗಚಂದ್ರ ಹತ್ರ. ನಿಮ್ಮ ಏನೆಲ್ಲ ಕೋರಿಕೆ ಮಾಡ್ಕೊಂಡಿದ್ರಿ, ಹರಕೆ ಏನ್ ಮಾಡ್ಕೊಂಡಿದ್ರಿ, ಇಲ್ಲಿಗೆ ಬರ್ಬೇಕು ಕಾರಣ?
ತುಂಬಾ ಜನ ತುಂಬಾ ವರ್ಷದಿಂದ ಬರ್ತಾ ಇದ್ದಾರೆ ಎಲ್ಲಾನು. ನಾವು ಬೆಂಗಳೂರಲ್ಲಿ ಇದ್ದಿದ್ದು, ನಾವೀಗ ಒಂದ್ 4-5 ವರ್ಷದಿಂದ ಬರ್ತಾ ಇದ್ದೀವಿ.
ಹಾ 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 ಹಾ
ಚೆನ್ನಾಗಿ ಹೂವಿಂದ ಅಲಂಕಾರ ಇದೆಲ್ಲ ವರ್ಲ್ಡ್ ಎಲ್ಲ ಫೇಮಸ್ ಇದೆ ಇದು.
ಇಲ್ಲಿಗೆ 4 ವರ್ಷದಿಂದ ಬಂದ್ಮೇಲೆ ನೀವು ಇಷ್ಟಾರ್ಥಗಳು ಅಂದ್ಕೊಂಡಿದ್ದೆಲ್ಲ ನೆರವೇರಿದ್ಯಾ?
ಹಾಗಿದೆ.
ಎಲ್ಲ ನೆರವೇರಿದೆ ನಿಮ್ದು. ಓಕೆ, ಧನ್ಯವಾದ ಮೇಡಮ್.
Thank.
ಹಾ ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಹೇಳಿ ಸರ್, ನಾವು ರಾಗನಹಳ್ಳಿಯಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ?
ರಾಗನಹಳ್ಳಿಯಿಂದ ಬಂದಿದ್ದೀವಿ.
ಹಾ,
ರಾಗನಹಳ್ಳಿಯಿಂದ ಬಂದಿದ್ದೀವಿ.
ರಾಗ್ನಳ್ಳಿ, ಶಿರಾ ತಾಲೂಕೇನಾ?
ಶಿರಾ ತಾಲೂಕಿಂದ ಬಂದಿರೋದು, ರಾಗನಹಳ್ಳಿಯಿಂದ.
ಹಾ ಹಾ
ಈ ದೇವರಿಗೆ ಬರ್ತಾ ಇರೋದ್ರಿಂದ ನಮಗೆ ತುಂಬಾ ಒಳ್ಳೇದಾಗ್ತಾ ಇದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನು ಒಂದು 5-6 ವರ್ಷದಿಂದ ಮೇಲೆಯಿಂದ ಬರ್ತಾ ಇದ್ದೀನಿ.
ನೀವು ಅಂದ್ಕೊಂಡಿದ್ ಕೋರಿಕೆ ಎಲ್ಲ ನೆರವೇರಿದೆ, ಇಷ್ಟಾರ್ಥಗಳೆಲ್ಲ ನೆರವೇರಿದೆ.
ನಾನು ಅನ್ಕೊಂಡಿದ್ ಹೌದು, ನೆರವೇರಿದೆ.
ಏನ್ ಅನ್ಕೊಂಡಿದ್ರೆ ಎಲ್ಲ ಇಷ್ಟಾರ್ಥಗಳು ಬಂದ್ಮೇಲೆ ನಿಮ್ಗೆಲ್ಲ ಒಳ್ಳೇದಾಗಿದೆ ಇಲ್ಲಿ.
ಹಾ ಸರ್, ಒಳ್ಳೇದಾಗಿದೆ.
ಓಕೆ, ಧನ್ಯವಾದ ಸರ್ ನಿಮ್ಗೆ.
ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ದೀರಿ?
ನಾವು ಮಧುಗಿರಿಯಿಂದ ಬಂದಿದ್ದೀವಿ ಸರ್. ಮಧುಗಿರಿಯಿಂದ ಬಂದಿದ್ದೀವಿ.
ತುಮಕೂರಿಂದ?
ಮಧುಗಿರಿ.
ಬಡವನಹಳ್ಳಿ?
ಮಧುಗಿರಿ, ಮಧುಗಿರಿ.
ಮಧುಗಿರಿಯಿಂದ.
ಹಾ.
ಹಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು 35 ವರ್ಷದಿಂದಲೂ ಬರ್ತಾ ಇದೀವಿ ಸರ್.
ಒಂದ್ 5-6 ವರ್ಷದಿಂದ ಬರ್ತಾ?
35 ವರ್ಷದಿಂದ.
35 ವರ್ಷದಿಂದ. 35 ವರ್ಷದಿಂದ ನಿಮ್ಗೆ ಚೆನ್ನಾಗಿ ಇಟ್ಟಿದ್ದಾನೆ ಭಗವಂತ.
ಚೆನ್ನಾಗಿಟ್ಟಿದ್ದಾನೆ ಸರ್.
ಕಂಬದ ರಂಗಪ್ಪ ಎಲ್ಲ ವಿಷಯ ನಿಮ್ಮ ಏನೇನ್ ಅಂದ್ಕೊಂಡಿದ್ರೆ ಎಲ್ಲ ನೆರವೇರಿದೆ.
ಅದೇ ಚೆನ್ನಾಗಿಟ್ಟಿದ್ದಾನೆ ಸರ್. ಎಲ್ಲ ನೆರವೇರಿದೆ. ನಾವ್ ಅನ್ಕೊಂಡಿರೋದೆಲ್ಲ ಕೆಲಸಗಳಾಗಿದೆ.
ಅಷ್ಟ ಸಂಕಲ್ಪ ಏನ್ ಅನ್ಕೊಂಡಿದ್ದೆಲ್ಲ ಕೊಟ್ಟಿದ್ದಾನೆ.
ಎಲ್ಲ ಕೊಟ್ಟಿದ್ದಾನೆ ಸರ್.
ಇನ್ನ ಜನಗಳು ಬರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಇನ್ನ ಜನಗಳೆಲ್ಲ ಬನ್ನಿ ಅಂತ ಹೇಳಿ ಒಂದ್ ಸ್ವಲ್ಪ.
ಇನ್ನು ಜಾಸ್ತಿ ಜನ ಬರ್ಬೇಕು ಸರ್. ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಇನ್ನ ಬಂದು ಈ ಅಪ್ಪನ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು.
ಬೆಳಿಬೇಕು ಸರ್ ಇನ್ನು ದೊಡ್ಡ ಮಟ್ಟಕ್ಕೆ.
ಹೆಂಗೆ ಅಂದ್ರೆ ತಿರುಪತಿ ತಿಮ್ಮಪ್ಪನ್ ತರ ಬೆಳೆಸ್ಬೇಕು ಈ ಅಪ್ಪನ್ನು.
ವಿಶ್ವ ಪ್ರಸಿದ್ಧಿ ಆಗ್ಬೇಕು ಸರ್.
ಅದಕ್ಕೋಸ್ಕರ ಬೆಳೀಲಿ ಅಂತ ನಾವು ಮಾಡ್ತಾ ಇರ್ತೀವಿ. ಧನ್ಯವಾದ.
ಓಕೆ.
ನೋಡಿ ವೀಕ್ಷಕರೇ, ಎಲ್ಲ ಹಿಂಗೆ ಜಾಸ್ತಿ ಸಂಕಲ್ಪ, ಜಾಸ್ತಿ ಜನ ಬರ್ತಾ ಇದ್ದಾರೆ ಸಾಕಷ್ಟು ಸಂಖ್ಯೆಯಲ್ಲಿ. ಕಂಬದ ರಂಗಪ್ಪ. ನೋಡಿ ವೀಕ್ಷಕರೇ, ಇವತ್ತು ಕಂಬದ ರಂಗಪ್ಪನ ಹೂವಿನ ತೇರು ನಿಮ್ಮ ತೂಕದಷ್ಟೇ ಎಷ್ಟು ಬೇಕಾದ್ರೂ ಹಾಕಿ ಮಾತಾಡಿಸ್ಬೋದು. ಅದಕ್ಕೋಸ್ಕರ ಬನ್ನಿ. ಅಲ್ಲಿ ಒಳಗಡೆ ದೇವ್ರು ಇದ್ದಾನೆ ಕಂಬದ ರಂಗಪ್ಪ, ಎಲ್ಲ ದರ್ಶನ ಮಾಡ್ಕೊಳ್ಳಿ. ಈ ವಿಶೇಷ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋನ. ಅದಕ್ಕೋಸ್ಕರ ಬನ್ನಿ ಸ್ನೇಹಿತರೆ, ಈ ವಿಶೇಷ ಕಾರ್ಯಕ್ರಮ. ಜೈ ಹಿಂದ್, ಜೈ ಕರ್ನಾಟಕ.